ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೆಂಗಿದ್ರಿ? ಹುಷಾರಿದ್ರಿ ನಾಳೆಗೆ ಅನ್ಕೊಂಡಿದ್ದೆ. ನಾನಂತೂ ಸೂಪರ್. ಇವತ್ತು ಮೊದಲಿಗೆ ನನ್ನ ಚಾನಲ್ನ subscribe ಮಾಡ್ಕೊಳ್ದೇ ಇರೋರು subscribe ಮಾಡ್ಕೊಳ್ಳಿ. ಇವಾಗ ಇಷ್ಟು ಮಸಾಲ ಪೌಡರ್ ಯೂಸ್ ಮಾಡಿ ಮಟನ್ ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಕುಕ್ಕರ್ ಇಟ್ಕೊಳ್ಳಿ, ಅದಕ್ಕೆ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಬೇಡದೇ ಇರೋರು ಎಣ್ಣೆ ಕೂಡ ಹಾಕ್ಕೋಬೋದು. ಆಮೇಲೆ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಜೀರಿಗೆ, ಸಾಸಿವೆ, ಲವಂಗ ಮತ್ತು ಈರುಳ್ಳಿ ಹಾಕ್ಕೊಳ್ಳಿ. ಜೀರಿಗೆ, ಸಾಸಿವೆ, ಲವಂಗ ಬೇಡದೇ ಇದ್ದವರು ಸ್ಕಿಪ್ ಮಾಡ್ಬೋದು, ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ. ನಂತರ ಅದಕ್ಕೆ ಈರುಳ್ಳಿ ಈರುಳ್ಳಿ ಕಂದು ಬಣ್ಣ ಬಂದ್ರ ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳಿ. ಅದು ಹಸಿ ವಾಸನೆ ಹೋದ್ಮೇಲೆ ಟೊಮೆಟೊ ಮತ್ತು ಹಸಿಮೆಣಸು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ನಂತರ ಕರಿಬೇವು ಸೊಪ್ಪು, ಪುದೀನ ಸೊಪ್ಪು ಹಾಕಿ ಮತ್ತೆ ಫ್ರೈ ಮಾಡ್ಕೊಳ್ಳಿ. ಇವಾಗ ಫ್ರೈ ಆದ ನಂತರ ಚೆನ್ನಾಗಿ ವಾಶ್ ಮಾಡ್ಕೊಂಡಿರೋ ಮಟನ್ ಹಾಕಿ ಅದಕ್ಕೆ ಉಪ್ಪು, ಅರಶಿನ, ನಂತರ ಸ್ವಲ್ಪ ಚಿಲ್ಲಿ ಪುಡಿ ಇವಿಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಮಟನ್ ಸ್ವಲ್ಪ ಹೀಗೆ ಬೇಯಬೇಕು, ನೋಡ್ತಾ ಇದ್ದೀರಲ್ಲ. ಇದು ಸ್ವಲ್ಪ ಬೆಂದ ಮೇಲೆ ಇವಾಗ ಈಸ್ಟರ್ನ್ ಮಸಾಲ ಪೌಡರ್ ಹಾಕಿ ಒಂದು ಕೆ ಜಿ ಮಟನಿಗೆ ಒಂದು ಅರ್ಧ ಪ್ಯಾಕ್ ಮಸಾಲೆ ತೊಗೊಂಡಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ಅನುಗುಣವಾಗಿ ನೀರು ಹಾಕ್ಕೊಳ್ಳಿ, ನೋಡ್ಕೊಂಡು ಹಾಕ್ಕೊಳ್ಳಿ. ನೀರು ಹಾಕಿದ ಮೇಲೆ ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಕುಕ್ಕರ್ನ ಬಾಯಿ ಮುಚ್ಚಿ ಐದರಿಂದ ಆರು ವಿಸಿಲ್ ಹಾಕ್ಕೊಳ್ಳಿ. ಇದು ಎಳೆತಾರೆ ಮೂರರಿಂದ ನಾಲ್ಕು ಸಾಕು, ಇದು ಎಳೆತಲ್ಲ ಹಾಗಾಗಿ. ಇವಾಗ ನೋಡ್ತಿದ್ದೀರಲ್ಲ, ಆರು ವಿಸಿಲ್ ಆಗಿದೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿದೆ ನೋಡಿ. ನೀವು ಮನೆಯಲ್ಲಿ ಒಂದು ಸಲ ಮಾಡಿ comment ಬಾಕ್ಸಲ್ಲಿ comment ಮಾಡಿ ಹೇಗಿದೆ ಅಂತ. ಹಾಗೆ ನನ್ನ ಚಾನಲ್ನ like, share, subscribe ಮಾಡಿ, ಹಾಗೆ support ಮಾಡಿ. ಬಾಯ್ ಬಾಯ್.